ಲಂಚ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಇನ್ಸ್ಪೆಕ್ಟರ್, ವಿಡಿಯೋ ವೈರಲ್.
ಏ, ನಿಮ್ಮ ಸಿಬ್ಬಂದಿ ಕರೀರಿ ಸರ್.
ಈ ದೃಶ್ಯ ನೋಡಿದ್ರಲ್ಲ, ಇದು ಯಾವುದೋ ಸಿನಿಮಾ ಸೀನ್ ಅಲ್ವೇ ಅಲ್ಲ. ಡ್ಯೂಟಿಯಲ್ಲಿರೋ ಪೊಲೀಸಪ್ಪನನ್ನ ನಾಲ್ಕೈದು ಜನರು ಹಿಡ್ಕೊಂಡಿದ್ದಾರಲ್ವಾ, ಅವರಿಂದ ಬಿಡಿಸಿಕೊಳ್ಳಲು ಪೊಲೀಸ್ ಚೀರಾಡ್ತಿದ್ದಾರೆ. ಇದರ ಅಸ್ಲಿ ಕತೆ ಹೇಳ್ತೇವೆ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಈ ಸ್ಟೋರಿ ನೋಡಿ. ಅಂದ ಹಾಗೆ ಪೊಲೀಸ್ ಡ್ಯೂಟಿ ಡ್ರೆಸ್ನಲ್ಲಿರೋ ಈ ವ್ಯಕ್ತಿ ಹೆಸರು ಗೋವಿಂದರಾಜು ಅಂತ. ಈ ಪುಣ್ಯಾತ್ಮ ಬೆಂಗಳೂರಿನ ಕೆಪಿ ಅಗ್ರಹಾರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯ ನಿರ್ವಹಣೆ ಮಾಡ್ತಿದ್ದಾರೆ. ಲಂಚ ಸ್ವೀಕಾರ ಮಾಡುವ ವೇಳೆ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಚೀಟಿ ವ್ಯವಹಾರದ ವಂಚನೆ ಪ್ರಕರಣವೊಂದರಲ್ಲಿ ಆರೋಪಿಗಳಾಗಿದ್ದ ವ್ಯಕ್ತಿಯನ್ನ ಪ್ರಕರಣದಿಂದ ಕೈಬಿಡಲು ಹಣಕ್ಕೆ ಬೇಡಿಕೆ ಇಟ್ಟ ಆರೋಪ ಗೋವಿಂದರಾಜು ಅವರ ಮೇಲೆ ಕೇಳಿಬಂದಿದೆ. ಇದರಂತೆ ಆರೋಪಿಗಳಿಂದ ಹಣ ಪಡೆದುಕೊಳ್ಳಲು ಹೋದಾಗ ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸಿ ಇನ್ಸ್ಪೆಕ್ಟರ್ ಗೋವಿಂದರಾಜು ಅವರನ್ನ ವಶಕ್ಕೆ ಪಡೆದಿದ್ದಾರೆ. ಈ ವೇಳೆ ಗೋವಿಂದರಾಜು ಅವರು ಹೈಡ್ರಾಮಾ ಮಾಡಿರೋ ವಿಡಿಯೋ ಸೋಷಿಯಲ್ ಮೀಡಿಯಾ ತುಂಬೆಲ್ಲ ವೈರಲ್ ಆಗ್ತಿದೆ. ಪೊಲೀಸ್ನ ಕಾರ್ಯಕ್ಕೆ ಜನರು ಹಿಡಿ ಶಾಪ ಹಾಕ್ತಿದ್ದಾರೆ. ಇನ್ನು ಈ ಪ್ರಕರಣದ ಹಿನ್ನೆಲೆ ಏನು ಅನ್ನೋದನ್ನ ಹೇಳ್ತೇವೆ ನೋಡಿ. ವಂಚನೆ ಪ್ರಕರಣದಲ್ಲಿ ಆರೋಪಿಯಾಗಿದ್ದ ಮೊಹಮ್ಮದ್ ಎಂಬುವರ ಬಳಿ ಕೇಸ್ನಿಂದ ಕೈಬಿಡಲು ಹಣಕ್ಕೆ ಇನ್ಸ್ಪೆಕ್ಟರ್ ಗೋವಿಂದರಾಜು ಬೇಡಿಕೆ ಇಟ್ಟಿದ್ರಂತೆ. ಅದರಂತೆ 5 ಲಕ್ಷ ರೂಪಾಯಿಗೆ ಡಿಮ್ಯಾಂಡ್ ಮಾಡಿ ಮೊದಲು 1 ಲಕ್ಷ ಅಡ್ವಾನ್ಸ್ ಆಗಿ ಪಡೆದುಕೊಂಡಿದ್ನಂತೆ. ಉಳಿದ ಹಣ ಅಂದ್ರೆ 4 ಲಕ್ಷ ರೂಪಾಯಿ ಪಡೆಯಲು ನಿನ್ನೆ ಮೈಸೂರು ರಸ್ತೆಯ ಸಿರ್ಸಿ ಸರ್ಕಲ್ ಬಳಿಯ ಸಿಎಆರ್ ಗ್ರೌಂಡ್ಗೆ ಬಂದ ಸಂದರ್ಭದಲ್ಲಿ ಲೋಕಾಯುಕ್ತ ಎಸ್ಪಿ ಶಿವಪ್ರಕಾಶ್ ನೇತೃತ್ವದಲ್ಲಿ ದಾಳಿ ನಡೆಸಿ ರೆಡ್ ಹ್ಯಾಂಡ್ ಆಗಿ ವಶಕ್ಕೆ ಪಡೆದಿದ್ದಾರೆ ಅಂತ ಮಾಹಿತಿ ಲಭ್ಯವಾಗಿದೆ. ಸದ್ಯ ಗೋವಿಂದರಾಜು ಅವರು ಲೋಕಾಯುಕ್ತ ಪೊಲೀಸರ ವಶದಲ್ಲಿದ್ದು ತನಿಖೆ ನಡೆಯುತ್ತಿದೆ. ಸರ್ಕಾರಿ ಕೆಲಸ ಅಂದ್ರೆ ದೇವರ ಕೆಲಸ ಅಂತಾರೆ. ಆದ್ರೆ ಮೈಮೇಲೆ ಖಾಕಿ ಬಟ್ಟೆ ಹಾಕೊಂಡು ಜನರಿಗೆ ನ್ಯಾಯ ಕೊಡಿಸ್ಬೇಕಾದವರೇ ಕಳ್ಳರಾದ್ರೆ ಹೇಗೆ? ಇದು ಬೇಲಿನೇ ಎದ್ದು ಹೊಲ ಮೇದಂತೆ ಅಲ್ವಾ? ನೀವಿನ್ನು The Newz Peg YouTube channel subscribe ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಲೇಟೆಸ್ಟ್ ಹಾಗೂ ಅಪ್ಡೇಟ್ ಸುದ್ದಿಗಾಗಿ ನೋಡ್ತಾ ಇರಿ The Newz Peg YouTube channel. Bureau report, The Newz Peg.